ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಓವುಲೇಷನನ್ನು ಹೇಗೆ ಟ್ರ್ಯಾಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. Ovulation ಅಂದರೆ ಅಂಡಾಶಯದಿಂದ ಅಂಡಾಣು ಬಿಡುಗಡೆಯಾಗುವಂಥದ್ದು. ಒಂದು ವೇಳೆ ನೀವು ovulation ಟ್ರ್ಯಾಕ್ ಮಾಡಿ ಅಥವಾ ovulation ಸಂದರ್ಭದಲ್ಲಿ ಕಾಣಿಸಿಕೊಳ್ಳುವ ಲಕ್ಷಣಗಳನ್ನು ಕಂಡುಹಿಡಿದು ರಿಲೇಷನ್ಶಿಪ್ನಲ್ಲಿದ್ದರೆ ಕನ್ಸೀವ್ ಆಗುವ ಚಾನ್ಸಸ್ಸು ತುಂಬಾ ಹೈ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ನಿಮ್ಮ ವಯಸ್ಸು ಏನಾದರೂ 35 ಇಯರ್ಸ್ಗಿಂತ ಒಳಗೆ ಇದ್ದು ಯಾವುದೇ ರೀತಿಯ ಬೇರೆ ಹೆಲ್ತ್ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರೆ ಅಟ್ಲೀಸ್ಟ್ 1 ಇಯರ್ ತನಕ ನೀವು ನ್ಯಾಚುರಲ್ ಆಗಿ ಟ್ರೈ ಮಾಡ್ಬೋದು. ಒಂದು ವೇಳೆ ನಿಮ್ಮ ಏಜು ಮೋರ್ ದನ್ 35 ಇಯರ್ಸ್ ಇದ್ದರೆ ನೀವು ಅಟ್ಲೀಸ್ಟ್ 6 ಮಂತ್ಸ್ ತನಕ ನ್ಯಾಚುರಲ್ ಆಗಿ ಟ್ರೈ ಮಾಡ್ಬೋದು. ಟು ಅರ್ಲಿಯಾಗಿ ಯಾವುದೇ ರೀತಿಯ ಬಂಜೆತನದ ಟ್ರೀಟ್ಮೆಂಟಿಗೆ ಹೋಗುವುದನ್ನು ಸ್ವಲ್ಪ ಡಿಲೇ ಮಾಡೋದು ಒಳ್ಳೆಯದು. ಯಾಕಂತ ಹೇಳಿದರೆ ಬಂಜೆತನದ ಟ್ರೀಟ್ಮೆಂಟು ಮತ್ತು ಅದಕ್ಕೆ ಸಂಬಂಧಪಟ್ಟ ಪ್ರೊಸೀಜರ್ಗಳಿಂದ ನೀವು ಖಿನ್ನತೆಗೂ ಕೂಡ ಜಾರ್ಬೋದು. ಆದರೆ ನೀವು ಒಂದು ವರ್ಷ ಆದ್ರೂ ನ್ಯಾಚುರಲ್ ಆಗಿ ಟ್ರೈ ಮಾಡಿ ಮಕ್ಕಳಾಗಿಲ್ಲ ಅಂತ ಹೇಳಿದರೆ ಖಂಡಿತವಾಗಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ ತಕ್ಷಣವೇ ನಿಮಗೆ ಹೈಯರ್ ಟ್ರೀಟ್ಮೆಂಟ್ ಅಥವಾ ಕೃತಕ ಗರ್ಭಧಾರಣೆಗೆ ಅವರು ರೆಫರ್ ಮಾಡೋದಿಲ್ಲ. ಅವರು ಹೋಗಿದ ತಕ್ಷಣ ನಿಮ್ಮ ಮೆಡಿಕಲ್ ಹಿಸ್ಟ್ರಿನ ಕಲೆಕ್ಟ್ ಮಾಡಿ ಕೆಲವೊಂದು ಬೇಸಿಕ್ ಬ್ಲಡ್ ಟೆಸ್ಟು ಮತ್ತು ಒಂದು ಸಿಂಪಲ್ ಸ್ಕ್ಯಾನ್ ಮಾಡಿ ನೋಡುವರು. ಕೆಲವರಿಗೆ ಈ ಒಂದು ಸಂದರ್ಭದಲ್ಲಿ ಸಿಂಪಲ್ ಟ್ರೀಟ್ಮೆಂಟಿಂದಲೇ ಕನ್ಸೀವ್ ಆಗುವ ಚಾನ್ಸಸ್ಸು ತುಂಬಾ ಹೈ ಇರುತ್ತೆ. ಅದಕ್ಕೋಸ್ಕರನೇ ಹಾಸ್ಪಿಟ್ಲಿಗೆ ಹೋಗಬೇಕು ಅನ್ನುವ ವಿಷಯದಲ್ಲಿ ಟೆನ್ಷನ್ ಮಾಡ್ಕೋಬೇಡಿ. ಹೋಗಿ ಒಮ್ಮೆ ಟೆಸ್ಟ್ ಮಾಡಿ ನೋಡೋದ್ರಿಂದ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ನಿಮಗೂ ಕೂಡ ಒಂದು ರೀತಿಯ ಸಮಾಧಾನ ಕೂಡ ಸಿಗತ್ತೆ. ಇವಾಗ ಈ ತಿಂಗಳಲ್ಲಿ 100 ಜನ ಏನಾದರೂ ಪ್ರೆಗ್ನೆನ್ಸಿಗೆ ಟ್ರೈ ಮಾಡಿದರೆ ಈ ತಿಂಗಳಲ್ಲಿ ಕೆಲವರು ಮಾತ್ರ ಪ್ರೆಗ್ನೆಂಟ್ ಆಗ್ತಾರೆ. ಇನ್ನು ಉಳಿದವರು ತಿಂಗಳು ಕಳೆದಂತೆ ಪ್ರೆಗ್ನೆಂಟ್ ಆಗ್ತಾ ಹೋಗ್ತಾರೆ. ವರ್ಷ ಮುಗಿಯುವುದರೊಳಗೆ ಆಲ್ಮೋಸ್ಟ್ ಜನರು ಪ್ರೆಗ್ನೆಂಟ್ ಆಗ್ತಾರೆ. ಆದರೆ ಅದರಲ್ಲಿ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ ಸಮಸ್ಯೆ ಆಗ್ಬೋದು. ಇವರು ತಕ್ಷಣಕ್ಕೆ ಭಯಪಡುವ ಅಗತ್ಯ ಇಲ್ಲ, ಒಂದು ವರ್ಷದಲ್ಲಿ ಕನ್ಸೀವ್ ಆಗಲಿಲ್ಲ ಅಂತ ಹೇಳಿ.
ನೀವು ಒಮ್ಮೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಬೇಸಿಕ್ ಟೆಸ್ಟ್ಗಳಾದ HB level ಎಷ್ಟಿದೆ ನಿಮಗೆ, ಥೈರಾಯ್ಡಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ ಅಥವಾ ಶುಗರಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ, ವಿಟಮಿನ್ ಡಿ ಡಿಫಿಷಿಯನ್ಸಿ ಇದೆಯಾ, BPದು ಏನಾದರೂ ಸಮಸ್ಯೆ ಇದೆಯಾ ಅಂತ ಹೇಳಿ ನೀವು ಚೆಕ್ ಮಾಡಬೇಕಾಗತ್ತೆ. ಅದರ ಜೊತೆಗೆ ಒಂದು ಪೆಲ್ವಿಕ್ ಸ್ಕ್ಯಾನನ್ನು ಮಾಡ್ಕೊಂಡು ನೋಡಿದರೆ ನಿಮ್ಗೆ ಏನು ಸಮಸ್ಯೆ ಇದೆ ಅಂತೇಳಿ ಅದರಲ್ಲಿ ಗೊತ್ತಾಗುತ್ತೆ. AMH test ಕೂಡ ಮಾಡ್ಬೋದು. AMH ಅಂದರೆ ಆ್ಯಂಟಿ ಮುಲೇರಿಯನ್ ಹಾರ್ಮೋನು. ಇದು ಯಾಕೆ ಮಾಡ್ತಾರೆ ಅಂತ ಹೇಳಿದರೆ ನಿಮ್ಮ ಅಂಡಾಶಯದಲ್ಲಿ ಎಷ್ಟು ಮೊಟ್ಟೆಗಳು ಉಳಿದಿವೆ ಅಂತ ಹೇಳಿ ಚೆಕ್ ಮಾಡಲಿಕ್ಕೆ ಈ ಒಂದು ಟೆಸ್ಟ್ ಮಾಡ್ತಾರೆ. ಇದು ಬಿಟ್ಟು ನಿಮಗೆ ಮುಂಚೆಯಿಂದಲೂ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ ನೀವು ಒಂದು ವರ್ಷದ ತನಕ ಕಾಯುವ ಅಗತ್ಯವಿಲ್ಲ. ಆದಷ್ಟು ಬೇಗ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಇವಾಗ ovulation ನ ಹೇಗೆ ಟ್ರ್ಯಾಕ್ ಮಾಡೋದಂತ ತಿಳಿಯೋಣ. ಇದಕ್ಕಿಂತ ಮುಂಚೆ ನೀವೇನಾದರೂ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾಯಿದ್ರೆ 3 ತಿಂಗಳ ಮುಂಚಿಂದಲೂ ನೀವು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸನ್ನು ತೊಗೊಳ್ಬೇಕಾಗತ್ತೆ. ಈ ಒಂದು ಟ್ಯಾಬ್ಲೆಟ್ಸಿಂದ ನಿಮ್ಮ ಗರ್ಭದಲ್ಲಿ ಬೆಳೆಯುವ ಮಗುವಿಗೆ ಯಾವುದೇ ರೀತಿಯ ಜನ್ಮದೋಷ ಸಮಸ್ಯೆ ಉಂಟಾಗದಂತೆ ಇದು ಕಾಪಾಡುತ್ತೆ. ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚಿನೂ ತೊಗೊಂಡ್ರೆ ಈ ಟ್ಯಾಬ್ಲೆಟ್ಸು ಅದರ ಸಂಪೂರ್ಣ ಬೆನಿಫಿಟ್ಸು ನಿಮ್ಮ ಗರ್ಭದಲ್ಲಿ ಬೆಳೆಯುವ ಮಗು ಸ್ಟಾರ್ಟಿಂಗಿಂದಲೇ ಪಡೆದುಕೊಳ್ಳುತ್ತೆ. ಈ ಒಂದು ಟ್ಯಾಬ್ಲೆಟ್ಸು ನೀವು ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದ ಮೇಲಿಂದಲೂ ತೊಗೊಳ್ಬೋದು, ಆದರೆ ಮುಂಚೆ ತೊಗೊಂಡ್ರೆ ಇದರ ಪೂರ್ಣ ಬೆನಿಫಿಟ್ಸು ಪಡೆಯುತ್ತೆ ಅಂತೇಳಿ ಅಷ್ಟೆ. ಇದರ ಜೊತೆಗೆ ನೀವು ಯಾವ ದಿನಗಳಲ್ಲಿ ರಿಲೇಷನ್ಶಿಪ್ ಇಟ್ಕೊಂಡ್ರೆ ಕನ್ಸೀವ್ ಆಗುವ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಅನ್ನೋದನ್ನು ಕೂಡ ನೀವು ತಿಳ್ಕೋಬೇಕು. ಯಾಕಂತ ಹೇಳಿದರೆ ನಿಮ್ಮ ಪೀರಿಯಡ್ ಸೈಕಲ್ನ ಎಲ್ಲ ದಿನಗಳು ಫಲವತ್ತತೆಯ ದಿನಗಳಾಗಿರೋದಿಲ್ಲ. ಪರ್ಟಿಕ್ಯುಲರ್ ಆಗಿ ಇಂಥ ದಿನಗಳು, ಇಂತಿಷ್ಟು ದಿನಗಳು ಮಾತ್ರ ಫಲವತ್ತತೆಯ ದಿನಗಳಾಗಿರ್ತವೆ. ಫಾರ್ ಎಕ್ಸಾಂಪಲ್, 21 ಅಥವಾ 28ರಿಂದ 35 ದಿನದ ಪೀರಿಯಡ್ ಸೈಕಲ್ ಇದ್ದರೆ ನಿಮ್ಮ ಪೀರಿಯಡ್ ಸೈಕಲ್ನ ಮಿಡಲ್ 10 ಡೇಸ್ ಅಥವಾ ಮಧ್ಯದ 10 ದಿನಗಳಲ್ಲಿ ಒಂದು ದಿನ ಬಿಟ್ಟು ಒಂದು ದಿನ ನೀವು ರಿಲೇಷನ್ಶಿಪ್ ಇಟ್ಕೊಂಡ್ರೆ ಕನ್ಸೀವ್ ಆಗುವ ಚಾನ್ಸಸ್ಸು ತುಂಬಾ ಹೈ ಇರುತ್ತೆ. ಆ ಮಧ್ಯದ 10 ದಿನಗಳನ್ನು ಫರ್ಟೈಲ್ ಪೀರಿಯಡ್ ಅಥವಾ ಫಲವತ್ತತೆಯ ದಿನಗಳಂತ ಕರಿತೀವಿ. ಈ 10 ದಿನಗಳಲ್ಲಿ ಯಾವಾಗ ಬೇಕಾದರೂ ನಿಮಗೆ ovulation ಆಗ್ಬೋದು. ಪರ್ಟಿಕ್ಯುಲರ್ ಆಗಿ ಇದೇ ದಿನ ನಿಮ್ಮಲ್ಲಿ ovulation ಆಗುತ್ತೆ ಅಂತ ಹೇಳಿ ಎಕ್ಸಾಕ್ಟಾಗಿ ಯಾರಿಂದನೂ ಹೇಳಲು ಸಾಧ್ಯ ಇಲ್ಲ. ಅದಕ್ಕೋಸ್ಕರನೇ ಆ ಮಧ್ಯದ 10 ದಿನಗಳಲ್ಲಿ ನೀವು ರಿಲೇಷನ್ಶಿಪ್ ಇಟ್ಕೋಬೇಕಾಗತ್ತೆ. ಯಾಕಂತ ಹೇಳಿದರೆ ಅಂಡಾಶಯದ ಅಂಡಾಣು ಬಿಡುಗಡೆಯಾಗಿ ಆ ಒಂದು ಮೊಟ್ಟೆ ಇದೆಯಲ್ಲ, ಕೇವಲ 12ರಿಂದ 24 ಗಂಟೆಗಳ ತನಕ ಮಾತ್ರ ಫಲೀಕರಣಕ್ಕೆ ಯೋಗ್ಯವಾಗಿರುತ್ತೆ. ಇದರ ಜೊತೆಗೆ ನೀವು ovulation ಟ್ರ್ಯಾಕ್ ಮಾಡಲಿಕ್ಕೆ ovulation kit ನ್ನು ಯೂಸ್ ಮಾಡ್ಬೋದು ಅಥವಾ ovulation symptoms ನ್ನು ಕಂಡು ಹಿಡಿದು ರಿಲೇಷನ್ಶಿಪ್ ಇಟ್ಕೋಬೋದು.
Ovulation kit ಮತ್ತು ovulation symptomsಗಳ ಬಗ್ಗೆ ನಾನು ಡೀಟೇಲ್ಸಾಗಿ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇದರ ಜೊತೆಗೆ ನೀವು ರೆಗ್ಯುಲರ್ ಎಕ್ಸಸೈಸ್ ಮಾಡ್ಬೋದು, ಹೆವಿ ಎಕ್ಸಸೈಸ್ ಮಾಡಲಿಕ್ಕಿಲ್ಲ. ನಾರ್ಮಲಾಗಿ ನೀವು ಎಕ್ಸಸೈಸನ್ನು ಮಾಡ್ಬೋದು. ಹೆಲ್ತಿ ಫುಡ್ಡನ್ನು ನೀವು ಇಬ್ಬರೂ ಸೇವಿಸಬೇಕಾಗತ್ತೆ. ಜಂಕ್ ಫುಡ್ಡನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಏನಾದರೂ ಬ್ಯಾಡ್ ಹ್ಯಾಬಿಟ್ಸ್ ಇದ್ರೂ ನೀವು ಬಿಟ್ಬಿಡಬೇಕಾಗತ್ತೆ. ಇದರ ಜೊತೆಗೆ ಒಂದು ಒಳ್ಳೆಯ ನಿದ್ದೆ, ಅಟ್ಲೀಸ್ಟ್ 8 ಅವರ್ಸ್ ಆದರೂ ನೀವು ನಿದ್ದೆ ಮಾಡಬೇಕಾಗತ್ತೆ. ಚೆನ್ನಾಗಿ ನೀರು ಕುಡಿಬೇಕಾಗತ್ತೆ. ಇದಕ್ಕಿಂತ ಮುಂಚೆ ನೀವೇನಾದರೂ ಯಾವುದಾದ್ರೂ ಸಮಸ್ಯೆಗೆ ಮೆಡಿಸಿನ್ ತಗೊಳ್ತಾ ಇದ್ದರೆ ವಿತ್ ಡಾಕ್ಟ್ರ್ ಅಡ್ವೈಸ್ ನೀವು ಅದನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ. ಆದಷ್ಟು ಟೆನ್ಷನ್ ಫ್ರೀ ಆಗಿರಬೇಕು. ಮತ್ತು ನೀವು ಇಂಟರ್ಕೋರ್ಸ್ ಆದಮೇಲೆ ಅಟ್ಲೀಸ್ಟು 10 to 15 minutes ತನಕ ಹಾಸಿಗೆಯಲ್ಲೇ ಮಲ್ಕೊಂಡಿದ್ರೆ ಸಾಕು. ನಂತರ ನೀವು ಯೂರಿನ್ ಪಾಸ್ ಮಾಡೋದು ಅಥವಾ ವಾಶ್ ಮಾಡೋದು ಮಾಡ್ಕೋಬೋದು. ಜಾಸ್ತಿ ವೆಜಿಟೇಬಲ್, ಫ್ರೂಟ್ಸನ್ನು ಕೂಡ ನೀವು ಸೇವಿಸಬೇಕಾಗತ್ತೆ. ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಲಿಕ್ಕೆ ಪ್ರಯತ್ನ ಪಡಿ. ಸೊ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much, friends.